ಎರಡು ಮೂರು ದಿನದಿಂದ ರೆಡ್ ಅಲರ್ಟ್ ಇತ್ತು ನಾಳೆ ತನಕ ಇದೆ ಈಗ ಪ್ರೆಸೆಂಟ್ ನಮಗೆ ಬಂದಿರುವ ಐ ಮಾಹಿತಿ ಪ್ರಕಾರ ಮಳೆ ಕಡಿಮೆ ಆಗುತ್ತೆ ಅಂತ ಮಾಹಿತಿ ಇದೆ ನಮ್ಮ ಕ್ಯಾಚ್ಮೆಂಟ್ ಏರಿಯಾದಲ್ಲಿ ಅಂದರೆ ಘಟ್ಟದ ಮೇಲೆ ಇರುವ ಜಿಲ್ಲೆಗಳಲ್ಲಿ ಮತ್ತು ನಮ್ಮ ಘಟ್ಟದ ಮೇಲೆ ಇರುವ ತಾಲೂಕುಗಳಲ್ಲಿ ಮಳೆ ಪ್ರಮಾಣ ಜಾಸ್ತಿ ಇರೋದರಿಂದ ನಮಗೆ ಡ್ಯಾಮ್ ಲೆವೆಲ್ ಜಾಸ್ತಿ ಆಗ್ತಾ ಇದೆ ಲಿಂಗನಮಕ್ಕಿ ಎಫ್ ಆರ್ ಎಲ್ ಅಂದರೆ ಅವ್ರದ್ದು ಲಿಮಿಟ್ ಲೆವೆಲ್ ರೀಚ್ ಆಯಿತು ಏಯ್ಟೀನ್ ಸಿಕ್ಸ್ಟೀನ್ ಅವ್ರದ್ದು ಲಿಮಿಟ್ ಇದೆ ಏಯ್ಟೀನ್ ಸಿಕ್ಸ್ಟೀನ್ಗಿಂತ ಜಾಸ್ತಿ ಬಂದರೆ ಶಿವಮೊಗ್ಗದಿಂದ ನಮಗೆ ನೀರು ಬಿಡ್ತಾರೆ ಗೆರೆಸೊಪ್ಪ ಡ್ಯಾಮ್ಗೆ ಇವತ್ತು ಬೆಳಗ್ಗೆ ಹತ್ತು ಗಂಟೆಗೆ ನಮಗೆ ಹದಿನೈದು ಸಾವಿರ ಕ್ಯೂಸೆಕ್ಸ್ ನೀರು ಲಿಂಗನಮಕ್ಕಿಯಿಂದ ರಿಲೀಸ್ ಮಾಡಿದ್ದಾರೆ ಅಷ್ಟು ನೀರು ಬಿಟ್ಟರೆ ನಮ್ಮಲ್ಲಿ ಮುಳುಗಡೆ ಆಗುವ ಸಾಧ್ಯತೆ ಕಡಿಮೆ ಇದೆ ನಮಗೆ ಮ್ಯಾಕ್ಸಿಮಮ್ ಫಿಫ್ಟಿ ತೌಸಂಡ್ ಕ್ಯೂಸೆಕ್ ಕ್ಯೂಸೆಕ್ಸ್ ನೀರು ರಿಲೀಸ್ ಮಾಡಿದರೆ ಒಂದು ನೂರ ಅರವತ್ತು ಫ್ಯಾಮಿಲೀಸ್ಗೆ ಎಫೆಕ್ಟ್ ಆಗುತ್ತೆ ಸತ್ಯಕ್ಕೆ ಅವರು ಬಿಟ್ಟಿರುವ ನೀರಿಗೆ ಜಾಸ್ತಿ ಏನೂ ಅಫೆಕ್ಟ್ ಆಗೋಲ್ಲ ಆದರೂ ಕೂಡ ನಾವು ಪ್ರಿಕಾಷ್ನರಿಯಾಗಿ ಕೆಲವೊಂದು ಜನರನ್ನು ನಾವು ರಿಲೀಫ್ ಸೆಂಟರ್ಗೆ ಶಿಫ್ಟ್ ಮಾಡಿದ್ದೀವಿ ಸೇಫರ್ ಸೇಫ್ಟಿಗೋಸ್ಕರ ಅದರದ್ದು ನಮ್ಮ ಎಂಟೈರ್ ಟೀಮ್ ತಹಶೀಲ್ದಾರ್ ಅವರು ಪಂಚಾಯಿತಿಯವರು ಪೊಲೀಸ್ ಅವರು ಎಲ್ಲರೂ ಸೇರಿಕೊಂಡು ಶಿಫ್ಟಿಂಗನ್ನು ಮಾಡ್ತಾ ಇದ್ದಾರೆ ಇಲ್ಲಿ ತನಕ ಒಂದು ನೂರ ಒಂದು ಸಾರ್ವಜನಿಕರಿಗೆ ನಾವು ನೂರು ರಿಲೀಫ್ ಸೆಂಟರಲ್ಲಿ ನಾವು ಶಿಫ್ಟ್ ಮಾಡಿದ್ದೀವಿ ತರ್ಟಿ ಸೆವೆನ್ ಮೇಲ್ ನಲ್ವತ್ತೆಂಟು ಫೀಮೇಲ್ಸ್ ಮತ್ತು ಹದಿನೇ ಹದಿನಾರು ಮಕ್ಕಳಿಗೆ ನಾವು ಮೂರು ರಿಲೀಫ್ ಸೆಂಟರನ್ನು ಓಪನ್ ಮಾಡಿ ನಾವು ಶಿಫ್ಟ್ ಮಾಡಿದ್ದೀವಿ ಸುಮಾರು ಜನ ನಾವು ರಿಲೇಟಿವ್ ಮನೆಗೆ ಹೋಗ್ತೀವಿ ರಿಲೀಫ್ ಸೆಂಟರ್ಗೆ ಬರಲ್ಲ ಅಂತ ಹೇಳಿದ್ದಾರೆ ಅವ್ರಿಗೂ ಕೂಡ ಹೆಡ್ ಕೌಂಡ್ ಮಾಡಿಕೊಂಡು ಅವರು ಸೇರ್ತಿದ್ದಾರೆ ಅಂತ ನಾವು ನೋಡ್ಕೊಂಡಿದ್ದೀವಿ ಕ್ಯಾಟಲನ್ನು ಕೂಡ ಅವರು ನಮಗೆ ಗೊತ್ತಿರೋ ಮನೆಗೆ ಶಿಫ್ಟ್ ಮಾಡ್ತೀವಿ ಅಂತ ಹೇಳಿದರು ಅದು ಕೂಡ ನಾವು ಅಲೌ ಮಾಡ್ತೀವಿ ಶಿಫ್ಟ್ ಮಾಡಿದ್ದೀವಿ ಒಂದು ಮೂವತ್ತಿಂದ ಮೂವತ್ತೈದು ಅಷ್ಟೇ ಅಫೆಕ್ಟ್ ಆಗ್ತಾ ಇದೆ ಈಗ ರಿಲೀಸ್ ಮಾಡಿರುವ ನೀರಿಗೆ ಅಷ್ಟು ಜನರನ್ನು ನಾವು ಶಿಫ್ಟ್ ಮಾಡಿದ್ದೀವಿ ಮ್ಯಾಕ್ಸಿಮಮ್ ಟೋಟಲಲ್ಲಿ ವರ್ಷಕ್ಕಿಂತ ಜಾಸ್ತಿ ನೀರು ಬಿಟ್ಟರೆ ಒಂದು ಹದಿನೆಂಟು ಗ್ರಾಮ ಪಂಚಾಯಿತಿಗಳು ಬರುತ್ತದೆ ಸೊ ಅಷ್ಟರ ಮಟ್ಟಿಗೆ ಹೋಗಲ್ಲ ಅಲ್ಲಿ ಶಿವಮೊಗ್ಗ ಸೈಡು ಕೂಡ ಇನ್ಫ್ಲೋ ಕಡಿಮೆ ಆಗ್ತಾ ಇದೆ ಅಂತ ಹೇಳ್ತಾ ಇದ್ದಾರೆ ಈಗ ಸದ್ಯಕ್ಕೆ ಫಾರ್ಟಿ ಏಯ್ಟ್ ತೌಸಂಡ್ ಹತ್ರ ಇನ್ಫ್ಲೋ ಇದೆ ಅಂತ ಸೊ ಮ್ಯಾಕ್ಸಿಮಮ್ ಅವರು ಅಷ್ಟೇ ನಮಗೆ ರಿಲೀಸ್ ಮಾಡ್ಬೋದು ಮ್ಯಾಕ್ಸಿಮಮ್ ಒಂದು ಫಾರ್ಟಿ ಫೈವ್ ಟು ಫಿಫ್ಟಿ ತೌಸಂಡ್ ಹೊಸ್ತು ಕೇಸಲ್ಲಿ ನಮಗೆ ರಿಲೀಸ್ ಆಗ್ಬೋದು ಸೊ ಅಷ್ಟಕ್ಕೆ ನಮಗೆ ಅಫೆಕ್ಟ್ ಆಗೋರು ಮನೆ ನೂರ ಅರವತ್ತ್ಮೂರಷ್ಟು ಜಾಸ್ತಿ ಏನು ಅಫೆಕ್ಟ್ ಆಗಲ್ಲ ಸೊ ನಾವು ಅಷ್ಟಕ್ಕೂ ಕೂಡ ಪ್ರಿಪೇರ್ಡ್ ಇದ್ದೀವಿ ನಮಗೆ ಇಲ್ಲಿ ರೀಚ್ ಆಗೋದಕ್ಕೆ ಒಂದು ನಾಲ್ಕೈದು ಅವರ್ಸ್ ಆಗುತ್ತೆ ನಮಗೆ ಸಫಿಷಿಯೆಂಟ್ ಬಫರ್ ಟೈಮ್ ಇದೆ ಅವ್ರು ರಿಲೀಸ್ ಮಾಡಿ ತಕ್ಷಣ ನಮಗೆ ಇನ್ಫಾರ್ಮ್ ಮಾಡ್ತಾ ಇದ್ದಾರೆ ನಾವು ಅದ್ರ ಪ್ರಕಾರ ಇವ್ಯಾಕ್ಯುಲೇಷನ್ ಅನ್ನು ಮಾಡ್ತಾ ಇದ್ದೀವಿ ಕೂಡ ನಮ್ಮದು ಲೆವೆಲ್ ಥರ್ಟಿ ಇತ್ತು ಈಗ ಥರ್ಟಿ ಪಾಯಿಂಟ್ ಏಯ್ಟ್ ಆಗಿದೆ ಸಡನ್ ಆಗಿ ಲಾಸ್ಟು ಟು ಡೇಸ್ ಅಲ್ಲಿ ಜಾಸ್ತಿ ಮಳೆ ಬಂದಿರೋದ್ರಿಂದ ಥರ್ಟಿ ಪಾಯಿಂಟ್ ಏಯ್ಟ್ ಆಗಿದೆ ಅವರು ರೆಗ್ಯುಲರ್ ಆಗಿ ಜನ್ರೇಷನ್ಗೆ ಇಪ್ಪತ್ತು ಸಾವಿರ ಕ್ಯೂಸೆಕ್ಸ್ ನೀರು ಬಿಡ್ತಾರೆ ಅದು ಅಲ್ಲದೆ ಈಗ ಇವತ್ತು ರೇಡಿಯಲ್ ಗೇಟಿಂದ ಅಡಿಷ್ನಲ್ ಆಗಿ ಮೂವತ್ತು ಸಾವಿರ ಕ್ಯೂಸೆಕ್ಸ್ ನೀರನ್ನು ಬಿಡುತ್ತಾರಂತೆ ಇನ್ನೂ ಸ್ಟಾರ್ಟ್ ಮಾಡಿಲ್ಲ ಮುಂದೆ ಬಿಡ್ತಾರಂತ ನಮಗೆ ಕೊಟ್ಟಿದ್ದಾರೆ ವಾರ್ನಿಂಗ್ಸನ್ನು ಕೂಡ ನಾವು ಕೊಟ್ಟಿದ್ದೀವಿ ಫಿಫ್ಟಿ ತೌಸಂಡ್ ಕ್ಯೂಸೆಕ್ಸ್ ಔಟ್ ಫ್ಲೋ ಇದ್ದಾಗ ನಮಗೆ ಯಾವುದು ಮನೆ ಅಫೆಕ್ಟ್ ಆಗಲ್ಲ ಯಾವುದು ಮನೆ ಒಳಗಡೆ ನೀರು ನುಗ್ಗುವುದು ಇನ್ನಂಡೇಶನ್ ಯಾವುದೂ ಆಗೋಲ್ಲ ಸೊ ಅಲ್ಲೂ ಕೂಡ ನಾವು ಪ್ರಿಪೇರ್ಡ್ ಆಗಿದ್ದೀವಿ ಜಾಸ್ತಿ ಪ್ರಮಾಣದಲ್ಲಿ ನೀರು ಬಿಟ್ಟರೆ ಅದಕ್ಕೂ ಕೂಡ ரிலீஃப் சென்டரூ ரெடி இடத்தீங்க சோ ஷிஃப்டிங்க முந்தே அவசியத்தை இருக்கிற அே